ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಮಲೆನಾಡಿನ ಅದೆಷ್ಟೋ ಕುಗ್ರಾಮಗಳು ಇಂದು ಉಡುಪಿಯ ಪೇಜಾವರ ಮಠದಿಂದ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಗುರುತಿಸಿಕೊಳ್ಳುವಂತಾಗಿದೆ. ಇದರಲ್ಲಿ ಶೃಂಗೇರಿ ತಾಲೂಕಿನ ಮುಂಡಗಾರು ಗ್ರಾಮವೂ ಒಂದು. ಹೌದು, ನಕ್ಸಲ್ ಪೀಡಿತ ಪ್ರದೇಶವಾದ ಶೃಂಗೇರಿ ತಾಲೂಕಿನ ಮುಂಡಗಾರು ಗ್ರಾಮಕ್ಕೆ ಇವತ್ತು ಹೆಜ್ಜೆ ಹಾಕಿದ ವಿಶ್ವ ಪ್ರಸನ್ನ ಸ್ವಾಮೀಜಿ ಗಿರಿಜನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕನಿಷ್ಠ ಮೂಲ ಸೌಕರ್ಯದಿಂದ ವಂಚಿತವಾಗಿದ್ದ ಗ್ರಾಮಕ್ಕೆ ಈ ಹಿಂದೆ ವಿಶ್ವೇಶ ತೀರ್ಥ ಸ್ವಾಮೀಜಿ ಭೇಟಿ ನೀಡಿ ಗಿರಿಜನ ವ್ಯಾಪ್ತಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇದೀಗ ಅದೇ ಮಾರ್ಗದಲ್ಲಿ ಅವರ ಶಿಷ್ಯ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿ ಭೇಟಿ ನೀಡಿ ಇಲ್ಲಿನ ನಿವಾಸಿಗಳೊಂದಿಗೆ ಸಭೆಯನ್ನ ನಡೆಸಿ ಸಮಸ್ಯೆಗಳನ್ನ ಆಲಿಸಿದ್ರು.
ಯಾರೆಲ್ಲ ರಾಮಭಕ್ತರಿದ್ದೀರಿ, ನೀವು ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ವಿ. ಹಾಗೆ ಅನೇಕ ಮಂದಿ ನಾವು ಸೇರಿಕೊಂಡು ನಮ್ಮನ್ನು ನಾವು ಒಳಗೊಂಡು ಯಾರಿಗೆಲ್ಲ ಕಷ್ಟದಲ್ಲಿರುವವರಿಗೆ ಮನೆ ಕಟ್ಟಿಕೊಡೋದು ಇಂಥ ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ ನಮ್ಮ ಮಾತಿನಂತೆ ಇನ್ನೊಬ್ಬ ಪ್ರೇರಿತರಾಗಿ ಕೊರಗ ಸಮಾಜಕ್ಕೆ 100 ಮನೆ ಮಾಡಿ ಕೊಡ್ತೇವೆ ಅಂತ ಪ್ರತಿಜ್ಞೆ ಮಾಡಿದರು.
ಪೇಜಾವರ ಮಠದ ಹಿಂದಿನ ಶ್ರೀಗಳು ಚಳುವಳಿ, ದೇವಸ್ಥಾನದ ಜೀರ್ಣೋದ್ಧಾರ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸೇರಿದಂತೆ ಹಲವು ಸೌಕರ್ಯವನ್ನ ಈ ಹಿಂದೆ ಕಲ್ಪಿಸಿದ್ದಾರೆ. ಇದೀಗ ಅರಣ್ಯ ಹಕ್ಕು ಪತ್ರ, ರಸ್ತೆ, ಕುಡಿಯುವ ನೀರು, ಕೃಷಿ, ಬದುಕು ಹಾಗೂ ಮೂಲಭೂತ ಸೌಕರ್ಯ ಸೇರಿದಂತೆ ಇನ್ನಿತರ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರಲು ಗಿರಿಜನ ಜಾಗೃತಿ ಕಾರ್ಯಕ್ರಮ ಮುಖ್ಯ ಉದ್ದೇಶ ಎನ್ನುತ್ತಾರೆ ಗ್ರಾಮಸ್ಥರು.
ಎಲ್ಲ ಗಿರಿಜನರು ಸೇರಿಕೊಂಡು ಒಂದು ಪೇಜಾವರ ಶ್ರೀಗಳನ್ನು ಕರೆಸಬೇಕು ಮತ್ತು ಬುಡಕಟ್ಟು ಸಮುದಾಯದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ MLC Shantaram ಸಿದ್ದಿಯವ್ರನ್ನ ಕರೆಸಬೇಕು ಅಂಥೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಭಾಳ ಒಂದು ಒಳ್ಳೆ ರೀತಿಯಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಪೇಜಾವರ ಶ್ರೀಗಳನ್ನು ಯಾಕೆ ಕರೆಸ್ತಾ ಇದ್ದೀವಿ ಅಂತ ಹೇಳಿದರೆ, ಪೇಜಾವರ ಶ್ರೀ ಹಿಂದಿನ ಶ್ರೀಗಳಿದ್ದಾಗ ಭಾಳ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಬೇರೆ ಬೇರೆ ಚಳುವಳಿಗಳು, ಹೋರಾಟಗಳು ಅದಾದ ನಂತರ ಪೇಜಾವರ ಶ್ರೀಗಳು ಈ ನೆಲಕ್ಕೆ ಬಂದಾದ ಮೇಲೆ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ಕರೆಂಟ್ ಆಗಿರ್ಬೋದು, ಅಥವಾ ಶಾಲಾ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು ಕೊಡೋರು. ಈಗ ಹಾಗೆ ನೋಡ್ತಾ ಹೋದರೆ ನಾನು ಕೂಡ ಪೇಜಾವರ ಶ್ರೀಗಳಿಂದ ಶ್ರೀ ಮಠದಿಂದ ಪಡೆದಂತಹ ಸ್ಕಾಲರ್ಶಿಪ್ಪನ್ನು ಪಡೆದಂಥ ವಿದ್ಯಾರ್ಥಿ ನಾನು ಕೂಡ ಒಬ್ಬ. ಇಲ್ಲೂ ಕೂಡ ಈಗಲೂ ಕೂಡ ಒಂದಷ್ಟು ಈ ಮುಂಡಗಾರಿನಂಥ ಹಳ್ಳಿಗಳಿಗೆ ಅಥವಾ ಬೇರೆ ಬೇರೆ ಹಳ್ಳಿಗಳಿಗೆ ಗಿರಿಜನರಿರುವಂಥ ಹಾಡಿಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ. ಒಂದು ಅರಣ್ಯ ಹಕ್ಕುಪತ್ರ ಆಗಿರ್ಬೋದು. ಅರಣ್ಯ ಹಕ್ಕುಪತ್ರ ಬಹುಶಃ ಒಂದಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಒಂದಷ್ಟು ಜನಕ್ಕೆ ನೀಡೇ ಇಲ್ಲ. ಅನಾದಿ ಕಾಲದಿಂದಲೂ ಕೂಡ ಇಲ್ಲಿಯ ಗಿರಿಜನರು ಅರಣ್ಯ ಹಕ್ಕುಪತ್ರಕ್ಕಾಗಿ ಅಥವಾ ಬೇರೆ ಬೇರೆ 57, 53 ಈ ಥರದ ಫಾರಮ್ಗಳಿಗಾಗಿ ಬೇಡ್ಕೊಳ್ತಾನೆ ಇದ್ದಾರೆ, ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸ್ತಾನೆ ಇದ್ದಾರೆ. ಆದರೆ ಅದು ಯಾವುದು ಕೂಡ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅನ್ನೋದೊಂದು ಬೇರೆ ಬೇರೆ ಕಾರಣಗಳನ್ನು ಬಿಟ್ಟರೆ ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ಸರ್ಕಾರಗಳು ಮುಂದಾಗ್ತಾನೇ ಇಲ್ಲ. ಅದ್ಯಾಕೋ ಈ ಅದರಲ್ಲಿ ಅರಣ್ಯ ಹಕ್ಕುಪತ್ರಕ್ಕೆ ನೋಡಿ, ಗುಂಟೆ ಲೆಕ್ಕದಲ್ಲಿ ಅರಣ್ಯ ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದಾರೆ. ಇಲ್ಲಿ ಸುಮಾರು 4ರಿಂದ 5 ಎಕರೆ, 3 ಎಕರೆ, 4 ಎಕರೆ ಈ ಥರ ಕೃಷಿ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರಿಗೆ ಗುಂಟೆ ಲೆಕ್ಕದಲ್ಲಿ ಅರಣ್ಯ ಹಕ್ಕುಪತ್ರವನ್ನು ಕೊಟ್ಟು ಗಿರಿಜನರನ್ನು ಕಣ್ಣೊರೆಸುವಂಥ, ಕಣ್ಣನ್ನು ಮರೆಮಾಚುವಂಥ ಕೆಲಸವನ್ನು ಸರ್ಕಾರಗಳು ಮಾಡಿವೆ. ಅದಲ್ಲದೆ ರಸ್ತೆಗಳು, ಇನ್ನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದೊಳಗಡೆ ಬಂದ ತಕ್ಷಣ ರಸ್ತೆಗಳ ಅಭಿವೃದ್ಧಿಗೆ ಸ್ಥಳೀಯ ಸರ್ಕಾರಗಳು ಯಾವುದಾದ್ರೂ ಒಂದು 5,000ನೋ 10,000ನೋ 1 ಲಕ್ಷನೋ 2 ಲಕ್ಷನೋ ಹಣವನ್ನು ಮಂಜೂರು ಮಾಡಿದರೆ, ಇವ್ರೇನು ಮಾಡ್ತಾರೆ ಅಂತ ಹೇಳಿದರೆ, ಅರಣ್ಯ ಇಲಾಖೆ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಇಲಾಖೆ ಅನುಮತಿಯನ್ನು ಪಡ್ಕೊಳ್ಬೇಕು ಅಂತೇಳಿ ಹೇಳ್ತದೆ. ಕೃಷಿ ಬದುಕು ಅಂತ ಹೇಳಿದರೆ ಈ ಅರಣ್ಯ ಹಕ್ಕುಪತ್ರ ಈಗಾಗಲೇ ಕೊಟ್ಟಿದ್ದಾರೆ ಒಂದಷ್ಟು ಜನಕ್ಕೆ. ಕೃಷಿ ಸನ್ಮಾನ ಯೋಜನೆಯಲ್ಲಿ ಮತ್ತು ಪ್ರಧಾನಮಂತ್ರಿ ಬೆಳೆ ವಿಮೆಯಲ್ಲಿ ಅರಣ್ಯ ಹಕ್ಕುಪತ್ರನ ಕನ್ಸಿಡರ್ ಮಾಡಿದರೆ ನಮ್ಮ ರಾಜ್ಯ ಮತ್ತು ಬುಡಕಟ್ಟು ಸಮುದಾಯದ ಅನೇಕ ರೈತರು ಇದರ ಸದುಪಯೋಗವನ್ನು ಪಡ್ಕೊಳ್ತಾರೆ.
ಕಾರ್ಯಕ್ರಮಕ್ಕೆ ಪೇಜಾವರ ಮಠದ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಆಗಮಿಸಿದರು. ಅವರು ಕೂಡ ನಮ್ಮ ಈ ಗಿರಿಜನ ಹಾಡಿಗಳಿಗೆ ಭೇಟಿ ನೀಡಬೇಕು, ಗಿರಿಜನರನ್ನು ಕೂಡ ಈ ಸಮಾಜದಲ್ಲಿ ಜೋಡಿಸ್ಕೊಬೇಕು ಅನ್ನುವ ಉದ್ದೇಶದಿಂದ ಆ ಸ್ವಾಮೀಜಿಗಳು ಬಂದಿದ್ದರು. ಅದಕ್ಕೆ ಇಲ್ಲಿನ ಊರಿನವರು, ನಮ್ಮ ಗಿರಿಜನ ಸಮುದಾಯ ಉತ್ತಮ ಪ್ರತಿಕ್ರಿಯೆ ಕೂಡ ನೀಡಿದೆ. ಅವರಿಂದ ಅವರು ಮುಂದಿನ ದಿನಗಳಲ್ಲಿ ಹಿಂದೆನೂ ಕೂಡ ಈ ಪೇಜಾವರ ಶ್ರೀ ಉಡುಪಿ ಮಠದವರು ಹಿಂದೆನೂ ಕೂಡ ತುಂಬ ಸಹಕಾರ ನೀಡಿದರು. ಮುಂದೆನೂ ಕೂಡ ಈ ಒಂದು ಗಿರಿಜನ ಸಮುದಾಯದ ಜೊತೆ ಬೆನ್ನ ಹಿಂದೆ ನಿಲ್ತೀನಿ ಅನ್ನೋದನ್ನು ಕೂಡ ನಮಗೆ ದೃಢ ಸಂಕಲ್ಪ ಕೂಡ ಮಾಡಿ ತಿಳಿಸಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಶೃಂಗೇರಿ ಶ್ರೀ ಮಠದವರು ಕೂಡ ಸಹಕಾರ ಕೂಡ ಇದೆ. ಒಟ್ಟಾರೆ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ಈ ಸಮಾಜದಲ್ಲಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ನೀಡಬೇಕಿತ್ತು. ಆ ಉದ್ದೇಶದಿಂದ ಈ ಗಿರಿ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.